ಮಾಮೂಲಿ ಮನುಷ್ಯ ರಾಕ್ಷಸಿ, ಯಾವ ಮನುಷ್ಯನಿಗೆ ಬಸವಣ್ಣನಕ್ಕಿಂತ ಮನುಷ್ಯ ರಾಕ್ಷಸಿ.
ಹ್ಞೂ ಹ್ಞೂ
ಆ ಮನುಷ್ಯನ ಕೈಯ ತಡ ಏನು ಬಸವಣ್ಣ ಬೇರೆ ಟೈಮಿಗೂ ಬ್ಯಾಳ ತನಕ ಹಿಬ್ನಿ ಕಾವು ಅಂತ ಬರ್ತೈತೆ ನೀರಿಗೆ.
ಹ್ಞೂ
ಹಿಬ್ನಿ ಕಾವಿಗೆ ಮನುಷ್ಯ ಕಾ ಕಲ್ಲಾಗಿರ್ತೈತೆ, ಮೈ ಬಾಡಿ ಬರಲ್ಲ.
ಹ್ಞೂ ಹ್ಞೂ
ಆ ಥರ ಹಿಬ್ನಿ ಕಾವಿಗೆ ಹೊಡೆದ್ರೆ ದಮ್ಮು ಸಾಯ್ತೈತಿ, ಆಮೇಲೆ ಎತ್ತು ಬಾಡಿ ಬರಲ್ಲ, ಚಕ್ಕಿಯಾಗಿರ್ತೈತಿ.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ಯಾವ ಊರು ನಿಮ್ಮದು?
ನಮ್ಮದು ಶಿಕಾರಿಪುರ ತಾಲೂಕು ತಾಳಗುಂದ ಹೋಬಳಿ ಶಿವಪುರ ಬ್ಲಾಕ್ನ ಶಿವಳ್ಳಿ.
ಹೋರಿ ಎಷ್ಟು ವರ್ಷ ಆಯ್ತು ರೀ ಅಂತಂದು?
ಮೂರು ವರ್ಷ ಆಯ್ತು ಕರು ಇದ್ದ ತಂದಿದ್ದು.
ಮೂರು ವರ್ಷ ಆಯ್ತು. ಕರ ಇದ್ದಾಗ. ಎಲ್ಲಿಂದ ತಂದಿರೋದು?
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ಆಲಕಟ್ಟಿ ಗ್ರಾಮ.
ಆಲಕಟ್ಟೆ ಗ್ರಾಮ. ಇನ್ನು ಹಬ್ಬ ನೋಡಿ ತಂದಿದ್ರೆ ಹಂಗೆ ತಂದಿದ್ರಿ?
ಇಲ್ಲ, ಸಣ್ಣ ಕರು, ಬೆನ್ನ ಹೆಚ್ಚಾಗಿರೋ ಕರು ತಂದಿದ್ದು.
ದನ್ನಟ್ಟೆ ಇರೋದು. ಈ ಹೋರಿ ಯಾವ ಜಾತಿ ಬರ್ಬೋದು?
ಇದು ಬೆಡ್ಸಲ್ ಜಾತಿ ಬರ್ತದೆ,
ಬೆಡ್ಸಾಲ. ಬೆಡ್ಸಾಲ ಹಳ್ಳಿಕಾರ ಈ ಹೈ ಈ ಹೈಟು ಈ ಪನ್ನ ಬರ್ತಾವ?
ಬೆಡ್ಸಲ್ ಬರ್ತೈತೆ, ಹಳ್ಳಿಕಾರು ಬರ್ತೈತೆ ಇಷ್ಟೇ.
ಅಲ್ಲ, ಹಳ್ಳಿಕಾರ ಬರ್ತದೆ, ಬೆಡ್ಸಾಲ ಇಷ್ಟು ಬರಲ್ಲ ಹೈಟು.
ಹಾಂ, ಬರ್ತೈತೆ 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 ಬೆಡ್ಸಲ್ ಬರ್ತೈತೆ.
ಹ್ಞೂ ಬರ್ತದೆ.
ಇದಕ್ಕಿಂತ ಹೈಟ್ ಬರ್ತೈತೆ ಬೆಡ್ಸಲ್.
ಹ್ಞೂ ಈಗ ಒಂದು ನೀವು ಹೋರಿ ಹಬ್ಬಕ್ಕೆ ಆಯ್ಕೆ ಮಾಡ್ಬೇಕಂದ್ರೆ ಯಾವ ಥರ ಆಯ್ಕೆ ಮಾಡ್ಕೊಂತೀರಿ ಹೋರಿನ?
ಯಾವ ಥರ ಅಂದ್ರೆ ಹಬ್ಬದಲ್ಲಿ ಯಾವ ಥರ ರನ್ನಿಂಗ್ನಾಗ ಇರ್ತೈತಿ, ಆಕ್ಷನ್ ಯಾವ ಥರದಾಗ ಇರ್ತೈತಿ.
ಅಲ್ಲಲ್ಲ, ಅಲ್ಲೇ ಆಯ್ತು. ಈ ಮೊದ್ಲು ನೀವು ಹೋರಿ ಕರ ಇರ್ಬೇಕಾರೆ ತರಬೇಕು.
ಕರ ಇರ್ಬೇಕಾರೆ ತರ್ಬೇಕಾರ ಅದು ಆಕೃತಿ ಅದೇನು ದನ್ನ ಹೊಟ್ಟೆಗಿದ್ದ ಯಾವ ಯಾವ ಥರ ಆಕ್ಷನ್ ಮಾಡ್ತೈತಿ, ಮನುಷ್ಯರಿಗೆ ಹಾಕ ಹಾಯಕ್ಕೆ ಬರ್ತೈತೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಕಾಲು ಕೊಳಗದಿಂದ ಹಿಡಿದು ಬಾಲದಿಂದ ಹಿಡಿದು ಕಿವಿ ಕಣ್ಣಿನ ಒಳಗೆ ರಾವಗಣ್ಣ ಐತೆ ಇಲ್ಲ ಅನ್ನೋದು ಚೆಕಪ್ ಮಾಡಿ ನಾವು ತರೋದು.
ಈ ನಿಮ್ಮ ಹತ್ರ ಬಂದ್ಮ್ಯಾಗ ಎಷ್ಟನೇ ವರ್ಷಕ್ಕೆ ಹಬ್ಬ ಚಾಲೂ ಮಾಡ್ತಿದ್ದ?
ಮೂರು ವರ್ಷ ಹಬ್ಬ ಮಾಡೋದು.
ಅಂದ್ರೆ ತಂದಾಗಿಂದ ಹಬ್ಬ ಚಾಲೂ ಮಾಡೈತೆ?
ಸಣ್ಣ ಕರು ಇದ್ದಾಗಿಂದನೂ ಹಬ್ಬ ಮಾಡೋದು, ಹಲ್ಲು ಹಚ್ದಾಗಿಂದನೂ ಸುಮಾರು ದೊಡ್ಡ ದೊಡ್ಡ ಅಕ್ಷಿ ಒಳಗೆ ಹಬ್ಬ ಮಾಡೋದು, ಹಲ್ಲು ಮಾಡೋದು ಟೈಮ್ನಾಗ ಮಾಡೈತೆ.
ಶಂಕರ ಇದ್ದೆ. ಹ್ಞೂ
ಸೊರಬ ತಾಲೂಕು ಯಾವುದೋ ಗುಡಿ ಗ್ರಾಮ, ಅಲ್ಲಿಂದ ಹಿಡಿದು ಹೊಸವಾಳಿ ಎಲ್ಲ ಹಲವಾರು ಕಡೆಗೆ ಮಾಡೈತೆ.
ಅಂದ್ರೆ ಈ ಕ ಹೋರಿ ತಂದ್ಮ್ಯಾಗ ಪ್ರಮುಖವಾಗಿ ಯಾವ್ಯಾವ ದೊಡ್ಡ ಹಬ್ಬಗಳು ಮಾಡೀರಿ?
ಪ್ರಮುಖವಾಗಿ ಅಂದ್ರೆ ಹಸಿರಿ, ಮಲ್ಲಾಪುರ, ಆ ನಂತರ
ಹ್ಞೂ
ಮಂಚಿಕೊಪ್ಪ.
ಮಂಚಿಕೊಪ್ಪ, ಕುರುಬೆಗುಡ್ಡ,
ಹಳ್ಳಿ ಬೈಲು, ಹಾಂ, ಮಳ್ಳೂರು.
ಹಳ್ಳಿ ಬೈಲು ಮಳೂರು ಮಾಡೀರಿ?
ಪ್ರಥಮ ಬಾರಿ ಮಳ್ಳೂರು.
ಮಳ್ಳೂರಲ್ಲಿ ಫಸ್ಟ್.
ಹುಣಸೆಕಟ್ಟೆ.
ಆಮೇಲೆ ಸ್ಟಾರ್ಟಿಂಗ್ ಹಬ್ಬ ಸ್ಟಾರ್ಟ್ ಮಾಡಿದೆ ನರ್ಸಾಪುರದಿಂದ ಸ್ಟಾರ್ಟ್ ಮಾಡಿದ್ದು ಹಬ್ಬನ ನಾವು.
ಹಾಂ
ಫಸ್ಟು ಇದ್ರ ಪ್ರಮುಖ ಮುಖ್ಯ ಇದ್ರ ಹಬ್ಬ ನೋಡ್ಬೇಕಾಗಿದ್ದಂದ್ರೆ ನಾವು ನರ್ಸಾಪುರದ ಅಕ್ಷಿ ಹಬ್ಬ ನೋಡಿ, ಅವಾಗ ಇನ್ನೂ ಒಂದು ಎರಡು ವರ್ಷಕ್ಕೆ ಕರ ಇತ್ತು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾವು ನರ್ಸಾಪುರದಲ್ಲಿ ಫಸ್ಟ್ ಹಬ್ಬ ಬಿಟ್ಟಿದ್ದು ತಂದ ಒಂದು ವರ್ಷ ಆದಮೇಲೆ. ಹಾಗೆ ಟ್ರಯಲ್ ಚೆಕ್ ಮಾಡಿದಾಗ ಫಸ್ಟಿನ ವರ್ಷ ಒಂದು ಹಬ್ಬ ಮಾಡಲಿಲ್ಲ, ನೆಕ್ಸ್ಟ್ ಎರಡನೇ ವರ್ಷ ಹಬ್ಬ ಮಾಡಿತ್ತು. ಅದಾದ್ಮೇಲೆ ಇದು ಪಕ್ಕ ಹಬ್ಬ ಮಾಡ್ತಾ ಇದ್ವಿ. ಆಮೇಲೆ ನಮಗೆ ಕನ್ಫರ್ಮೇಶನ್.
ಮೊದಲು ನಿಮ್ಮ ಮನ್ಯಾಗ ಹಬ್ಬದ ಹೋರಿಗಳು ಕಟ್ಟಿದ್ರೆ?
ಹಾಂ, ಯಾವಾಗೂ ಇದಾವೆ.
ಅಂದ್ರೆ ನೀವು ಸಣ್ಣಕ್ಕಿದ್ದಾಗಿಂದ ಕಟ್ಕೊಂತ ಬಂದೆ.
ನಮ್ಮ ನಮ್ಮ ನನ್ನ ಪ್ರಾಯಕ್ಕೆ ಬಂದ ಅಲ್ಲಿಂದನೂ ನಾನು ಹೋರಿ ಕಟ್ಟೋದು ಬಿಟ್ಟಿಲ್ಲ ಹಬ್ಬದ ಹೋರಿಗೆ.
ಹಾಂ, ಆ ಹೋರಿಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಐತಿ?
ಇದು ಈ ಕಳೆದ ಬಾರಿ ಒಂದು ಹೋಯ್ತು, ಇವೆರಡು ಅಗದಿ ಫೇಮಸ್ ಆಗಿ ಬಂದವು.
ಹಾಂ, ಅಂದ್ರೆ ಯಾವ ಥರ ಹಬ್ಬ ಇದ್ರದ್ದು ಅಥವಾ ಮತ್ತು ಹಿಂದಿನ ಹಿಂದಿದ್ದು?
ಇದು ರನ್ನಿಂಗ್ ಜಾಸ್ತಿ, ರನ್ನಿಂಗ್ ಟೈಮಿಂಗ್ಸ್ ಟೈಮಿಂಗ್ಸ್
ರನ್ನಿಂಗ್ ಜಾಸ್ತಿ, ಟೈಮಿಂಗ್ ಹಬ್ಬ. ಈಗ ಏನಾರು ನೀವು ಟೈಮಿಂಗ್ ಲೆಕ್ಕ ಮಾಡಿರೋ ಒಂದು ಅಕ್ಷಿ ಇಷ್ಟು ನಿಮಿಷ ತಡ ತಡ ಐತಿ ಅಂತಂದು?
ಒಂದು
ನಾವು ಮಳ್ಳೂರು, ನಮ್ಮೂರ ಪಕ್ಕದಲ್ಲಿ ಮಳ್ಳೂರಲ್ಲಿ ಫಸ್ಟ್ ಹಬ್ಬ ಬಿಟ್ಟಾಗ ಅದು ಫಸ್ಟ್ ರೌಂಡು ಹನ್ನೆರಡು ಸೆಕೆಂಡಲ್ಲಿ ಅಕ್ಷಿ ತಡ ಆಯಿತು.
ಹಾಂ ಹಾಂ
ಮುನ್ನೂರ ಐವತ್ತು ಮೀಟ್ ಅಕ್ಷಿ ಅದು ಹನ್ನೆರಡು ಸೆಕೆಂಡಲ್ಲಿ ತಡ ಆಯಿತು.
ಹಾಂ
ನೆಕ್ಸ್ಟು ಮಲ್ಲಾಪುರ ಮಲ್ಲಾಪುರ ಹೋದಲ್ಲಿ ಅದು ಹದಿನೈದು ಸೆಕೆಂಡಲ್ಲಿ ತಡ ಆಯಿತು.
ಹ್ಞೂ ಮಲ್ಲಾಪುರ ಅಕ್ಷಿ ಎಷ್ಟು ದೂರ
ಅದು ಐನೂರು
ಐನೂರು ಕಿಲೋಮೀಟ್ರ್
ಎಷ್ಟು ಎಷ್ಟು ದೂರ ಐತೆ?
ಅದು ನಾನ್ನೂರ ಐವತ್ತರಿಂದ ಐನೂರು ಮೀಟ್ರ್ ಇರ್ಬೋದು.
ಹಾಂ, ಈಗ ಏನಾರು ನೆಕ್ಸ್ಟ್ ಪಿ ಪಿ ಹೊಸ ಪ್ಲಾನ್ ಐತಿ ಇದಕ್ಕೆ?
ಆಯ್ತು.
ಇವಾಗ ಚೆಟ್ ತಗೊಂಬಂದಿವಿ, ಅದು ಟ್ರೈನಿಂಗ್ ಮಾಡ್ತಾ ಇದೀವಿ ನೆಕ್ಸ್ಟ್ ದಸರಾ ಮುಗಿದ್ಮೇಲೆ.
ಹಾಂ, ಈಗ ಎಷ್ಟು ಹಲ್ಲಿನಾಗ ಐತೆ ಹೋರಿ ಕರ ಇದು?
ಆರಲ್ಲ
ಆರು ಹಲ್ಲು. ಅಂದ್ರೆ ಒಂದು ಹೋರಿ ಆರು ಹಲ್ಲು ನಂತರ ಎಷ್ಟು ವರ್ಷದ ಮಟ್ಟ ಹಬ್ಬ ಮಾಡ್ಬೋದು ಇದನ್ನ?
ಆರಲ್ಲಿ ನಂತರ ಹತ್ತು ವರ್ಷ ಮಾಡ್ಬೋದು.
ಹತ್ತು ವರ್ಷ ಮಾಡ್ಬೋದು, ಇನ್ನೂ ಹತ್ತು ವರ್ಷ ಹಬ್ಬ ಮಾಡ್ಬೋದು. ಅದಕ್ಕೂ ಜಾಸ್ತಿ ಮಾಡೋಕೆ ಬರಲ್ಲ.
ಅಲ್ಲ, ನಮ್ಮ ಫುಡ್ಡಿನ ಮೇಲೆ ಡಿಪೆಂಡ್, ಸಾಕೋದ್ರ ಮೇಲೆ ಡಿಪೆಂಡ್.
ಹಾಂ, ಪುಡ್ಡಿನ ಮೇಲೆ ಡಿಪೆಂಡ್. ಹಾಂ, ಈ ಮತ್ತು ಈ ಹಬ್ಬ ಮಾಡೋ ಹೋರಿಗೆ ಸ್ವಲ್ಪ ಆಯುಷ್ ಕಮ್ಮಿ ಅಂತಾರೆ.
ಹಾಂ ಸರಿ, ಗೊತ್ತಿಂದೆ ನಾವು ಸಾಕಿ ಈ ಜಾತಿಗೆ ಏನೈತಲ್ಲ ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಹುಟ್ಟಿ ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಆಗಲೇ ಡೌನ್ ಆಗಿರ್ತದೆ, ಡೌನ್ ಆಕತ್ತೆ.
ಹಾಂ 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 ಡೌನ್ ಆಕೈತಿ. ಹಾಂ
ಆದರೆ ನಾವು ಹಬ್ಬದ ಹೋರಿ ಕುಶಾಲವಾಗಿ ಸಾಕಿರೋ ದೃಷ್ಟಿಯಿಂದ ನಾವು ಅಷ್ಟೇ ಫುಡ್ ಮೇಯಿಸಿ ರಕ್ಷಣೆ ಮಾಡಿದ್ರೆ ಮಾತ್ರ ಒಂದು ವರ್ಷ ಜಾಸ್ತಿ ಬಾಳಿಕೆ ಬರ್ತದೆ.
ಹ್ಞೂ ಹ್ಞೂ ಈ ಮಲ್ನಾಡ್ ಗಿಡ್ಡಕ್ಕೂ ಇದಕ್ಕೂ ವಯಸ್ಸಿನ ಏನಾರ ಡಿಫ್ರೆನ್ಸ್ ಆಗತ್ತೆ?
ಮಲ್ನಾಡು ಗಿಡ್ಡಕ್ಕೂ ಇದಕ್ಕೂ ಡಿಫ್ರೆನ್ಸ್ ಐತೆ.
ಯಾವ ಥರ ಬಾಳಿಕೆ ಬರೋದು?
ಮಲ್ನಾಡು ಗಿಡ್ಡ ಬಾಳಿಕೆ ಬರ್ತದೆ, ಬಾಳಿಕೆ ಅದು ಸಣ್ಣ ಪ್ರಮಾಣ, ಸಣ್ಣ ಪ್ರಾಣಿ ಅದು.
ಹ್ಞೂ,
ಅದು ಜಾತಿ ಜಾತಿನೇ ಕಗ್ಗ, ಕಗ್ಗನ ಕಗ್ಗ ಜಾತಿ ಬಾಳಿಕೆ ಬರ್ತದೆ.
ಬಾಳಿಕೆ ಬರೋದು
ಅದು ಇಪ್ಪತ್ತೈದು ವರ್ಷ ಮಟ್ಟ ಬಾಳಿಕೆ ಬರ್ತೈತಿ. ಇದು ಇಪ್ಪತ್ತೆರಡು ವರ್ಷ ಲಾಸ್ಟ್, ಹುಟ್ಟಿ ಇಪ್ಪತ್ತೆರಡು ವರ್ಷ ಮಟ್ಟ ಅಲ್ಲಿ ಹಣ್ಣನ್ನು ಮುದುಕಾಗಿರ್ತದೆ.
ಇಪ್ಪತ್ತೈದು ವರ್ಷ. ಹಾಂ ಹ್ಞೂ
ಕಗ್ಗ ಬಾಳಿಕೆ ಬಂದಂಗೆ ಜಾತಿ ಬಾಳಿಕೆ ಬರಲ್ಲ.
ಹ್ಞೂ ಹಾಂ
ಅದು ಬೂದು ಬಣ್ಣದ ಹೋರಿ, ಹಣ್ಣ ಬಣ್ಣ, ಅದು ಮಲ್ನಾಡು ಗಿಡ್ಡ.
ಹಾಂ
ಶಿವಳ್ಳಿ ಆಂಜನೇಯ ಅಂತ ಹೆಸರಿತ್ತು, ಆಂಜನೇಯ ಅಂತ.
ಶಿವಳ್ಳಿ ಆಂಜನೇಯ. ಹ್ಞೂ
ನಮ್ಮ ಹುಳ್ಳಿ ಶಿವಳ್ಳಿ ಗ್ರಾಮದ ಶಿವಳ್ಳಿ ದೇವಸ್ಥಾನ ಆಂಜನೇಯ ಅಂತ ಹೆಸರು.
ಹ್ಞೂ
ಅವನ ಹೆಸರು ಅವನಿಗೆ ಇಟ್ಟಿದ್ವಿ. ಆಂಜನೇಯನ ತಕ್ಕಾಗಿ ಅದು ಪ್ರಶಸ್ತಿ ತಂದುಬಿಡ್ತು.
ಆದ್ರ ಇವಾಗ ಯೂಟ್ಯೂಬ್ ಅವೆಲ್ಲ ಇದ್ದಕ್ಕ
ಹ್ಞೂ
ಆ ಹಿಂದೆ ಇವೆಲ್ಲ ಯೂಟ್ಯೂಬು ಇದು ಮೊಬೈಲ್ ಬಿಡೋವಿಲ್ಲಲ್ಲ, ನಮಗೆ ಗೊತ್ತಿರಲಿಲ್ಲ,
ಈ ಹಾ
ಹಾಂ
ಅವಾಗ ಅವಾಗ ಆ ಥರ ಯೂಟ್ಯೂಬ್ ಈ ಥರ ಇದ್ದಿದ್ರ ಆ ಹೋರಿ ಒಳ್ಳೆ ಒಳ್ಳೆ ಫೇಮಸ್ ಆಗಿರೋದು.
ಈ ಥರ ನಾವು ಮಾಡಲಿಲ್ಲ. ಅದೇ ಹೆಸರು ಇದೇ ಊರಿಗೆ ನಾವು ನೇಮಕ ಮಾಡಿದ್ವಿ.
ಈಗ ಹೋರಿ ಹಬ್ಬನ ಇದು ಮಾಡ್ತೈತೆ,
ಆ ಅದಕ್ಕಿಂತನೂ ಟಾಪ್ ಆಗೈತೆ ಹಬ್ಬ ಇದು.
ಅದಕ್ಕಿಂತಲೂ ವರ್ಚಸ್ ಹಬ್ಬ ಮಾಡೋದು.
ಅದಕ್ಕಿಂತ ಟಾಪ್ ಐತೆ.
ಅದು ಆ್ಯಕ್ಷನ್ ಇತ್ತು,
ಹ್ಞೂ
ಆ್ಯಕ್ಷನ್ ಇತ್ತು.
ಆ್ಯಕ್ಷನಲ್ಲೇ ಹೈ ಸ್ಪೀಡ್ ಕೇಳೋದು.
ಹ್ಞೂ
ಸಾಮಾನ್ಯ ಅಂದ್ರು ಸ್ಪರ್ಧೆ ಒಳಗೆ ಅದನ್ನ ಕೈ ಹೊಡೆದ್ರೆ ಯಾರೂ ಇದ್ದಿಲ್ಲ.
ಅದು ಅದು ಬಂದಾಗ ಹತ್ತು ಮೀಟ್ರ್ ಅಗಲ ಸೈಡ್ ಕೊಡೋರು,
ಹ್ಞೂ
ಅದು ಬಂತು ಅಂದ್ರೆ ಶಿವಳ್ಳಿ ಆಂಜನೇಯ ಬಂತು ಅಂದ್ರೆ ಪ್ರತಿಯೊಬ್ರು ಸೈಡ್ ಕೊಡೋರು.
ಹತ್ತಡಿ ಅಗಲ ಸೈಡ್ ಕೊಡೋರು. ಎದೆ ಎದೆಗೊಟ್ಟು ನಿಂತಾರೆ ಯಾರೂ ಇಲ್ಲ.
ಅದೇನೋ ಗೊತ್ತಿಲ್ಲ, ಆಂಜನೇಯನ ಹೆಸರು ಕೇಳಿ ಸೈಡ್ ಕೊಡೋರು ಏನು ಅದು ಬರೋ ಸ್ಪೀಡಿಗೆ ಸೈಡ್ ಕೊಡೋರೋ ನಮಗೆ ಗೊತ್ತಿಲ್ಲ. ನಾವು ಅಷ್ಟೆಲ್ಲ ವರ್ಸಸ್ ಮಾಡಕ್ ನೋಡ್ಕೊಂಡಿಲ್ಲ. ಆದ್ರೆ ತುದಿವರೆಗೂ ಅದು ಬಂತು ಅಂದ್ರೆ ಅದ್ರ ಸಮಾಜನ ಅದ್ರ ದೃಷ್ಟಿನೇ ಬೇರೆ ಇತ್ತು.
ಅಂದರೆ ಆ್ಯಕ್ಷನ್ ಅಂದರೆ ಎರಡು ಕಡೆ ಆ್ಯಕ್ಷನ್ ಹೊಡೆಯೋದು.
ಎರಡು ಕಡೆ ಆಕ್ಷನ್ ಹೊಡೆಯೋದು.
ಹಾಂ, ಎರಡೂ ಕಡೆಗೆ ಎರಡೂ ಕಡೆಗೆ ಹಾಕಿ.
ಆ ಹೋರಿಗೆ ಯಾವ ಥರ ಬಹುಮಾನ ಸಿಕ್ಕಿದ್ವು?
ಅದಕ್ಕ ಹುಲಿಗಿನೂ ಹುಲ್ಲಿನಕೊಪ್ಪದಲ್ಲಿ ಪ್ರಥಮ ಸ್ಥಾನ ಕೊಟ್ಟಿದ್ರು.
ಅವತ್ತಿನ ಕಾಲದಿಂದ ದೊಡ್ಡ ಪ್ರೈ ಬಹುಮಾನ ಇರಲಿಲ್ಲ.
ಹಾಂ.
ಪ್ರಥಮ ಸ್ಥಾನದಲ್ಲಿ ಸೆಕೆಂಡ್ನೇ ಬಹುಮಾನ ಕೊಟ್ಟು ಅದು ಪೇಪರ್ ಗೀಪರ್ಗೆಲ್ಲ ಬೆಂಗಳೂರು ತನಕ ಹೋಗಿ ಬಂತು ಅದ್ರದ್ದು.
ಹ್ಞೂ.
ಅದು ನಾನು ಓದಿಲ್ಲ, ನಿನ್ನಂಥ ಓದಿದಂಥ ಹುಡುಗರು ಹೇಳಿದರು, ಹಿಂಗೆ ಶಿವಳ್ಳಿ ಆಂಜನೇಯನ ಹೋರಿದ್ದು ಭಾರಿ ಇದು ಬಂತು ಕೂಡ, ಇದು ಹರಿಗೆ ಹರೂರು ಗೂಳಿಯನ ಊರ, ಹರೂರು ಜಿಂಕೆ ಮರಿಯನ ಹೋರಿ ಅದು.
ಹ್ಞೂ.
ಅವಕ್ಕೆಲ್ಲ ಒಂದು ಆರು ಆರು ಹೋರಿಗೆ ಪೇಪರ್ ಕಳಿಸಿದ್ರು.
ಹಾಂ.
ಅದರಲ್ಲಿ ನಮ್ಮದು ಒಂದು ಸೇರಿಸಿ ಕಳಿಸಿದ್ರು. ಸೆಕೆಂಡ್ ಬಹುಮಾನ ಕೊಟ್ಟಿದ್ರು. ಆಮೇಲೆ ತಡಸ್ನಾಳಲ್ಲಿ ಸೆಕೆಂಡ್ ಬಹುಮಾನ ಕೊಟ್ಟರು. ಅವಾಗೆ ಬಹುಮಾನ ಸೆಕೆಂಡ್ ಬಹುಮಾನ ಅಂದ್ರೆ ಏನು, ಒಂದು ಫೋನ್, ಒಂದು ಕೀಪ್ಯಾಡ್ ಫೋನ್ ಕೊಡೋರು.
ಹ್ಞೂ.
ಆಮೇಲೆ ಕೀಪ್ಯಾಡ್ ಫೋನು, ಒಂದು ಸ್ಟೀಲ್ ಹಂಡೆವು, ಅವೇ ಫೋನು, ಅವೇ ಬೆಳ್ಳಿ ಬಳಿ ಬಂಗಾರ ಬಳಿ ಮಾಡಿಕೊಡೋರು.
ಗಾಡ್ರೇಜು
ಅಲ್ಲೆಲ್ಲ ಕೊಟ್ಟು ಸುಮಾರು ಒಂದು ಐದು ಊರಲ್ಲಿ ಬಂಪರ್ ಕೊಟ್ಟಿದ್ದಾರೆ ಅದ್ರಲ್ಲಿ ಅವತ್ತಿನ ಟೈಮಲ್ಲಿ.
ಈ ಹೋರಿ ಬಂದ್ಮ್ಯಾಗ ಯಾವ ಥರ ಬಹುಮಾನ ತಂದೈತಿ?
ಇವರು ಬಂದ್ಮೇಲೆ ಕಳೆದ ವರ್ಷ ಸಣ್ಣ ಕರ ಇತ್ತು.
ಹ್ಞೂ.
ಸಣ್ಣ ಕರ ಇದ್ರು ಅವಾಗೆಲ್ಲ ಜನ ಕಣ್ಣಿಗೆ ಕಾಣ್ತಿರಲ್ಲ. ಅಷ್ಟು ಸೆಂಟ್ರಿಗೆ ಬರೋದು ಜನ, ಹೈ ಸ್ಪೀಡ್ ಕೇಳೋದು, ಬೆಕ್ಕದಷ್ಟು ಸ್ಪೀಡ್ ಕೇಳೋದು,
ಒಂದು ಬೈಕ್ ಕೊಟ್ಟಾರ, ಗಾಡ್ರೇಜ್.
ಅಂದ್ರ ಈ ಹೋರಿ ಬಂದ್ರ ಎಡಕ ಇಲ್ಲ ಹೋದ್ರೆ ಸೆಂಟ್ರ್ ಇಲ್ಲ ಬಲ್ಗಡೆ,
ಸೆಂಟ್ರಿಗೆ ಬರೋದು.
ಹಾಂ.
ಅಂದ್ರ ಸ್ಪೀಡ್ ಮಾತ್ರ ನಾವ್ ಎಲ್ಲಿಂದ ಬರ್ತಾನೋ ಅಲ್ಲಿಂದನೇ ಕೇಳ್ತದೆ ಎಂಡ್ ವರೆಗೂ.
ಹೋರಿ ಬಂದ್ಮ್ಯಾಗ ಯಜಮಾನ್ರೆ ಏನೇನು ಬಹುಮಾನ ತಂದೈತಿ?
ಈ ಹೋರಿ ಬಂದ ಮೇಲೆ ಹೋರಿ ಬಂದ ಮೇಲೆ ಫಸ್ಟ್ ಮಳ್ಳೂರು ಗ್ರಾಮದಾಗ ಇಪ್ಪತ್ತೆರಡು ಇಂಚಿನ ಟಿ ವಿ ಕೊಟ್ಟಿದ್ದಾರೆ.
ಹ್ಞೂ.
ಆ ನಂತರ ಹಳ್ಳಿ ಬೈಲಲ್ಲಿ ಒಂದು ಟಿ ವಿ ಕೊಟ್ಟಾರ.
ಹ್ಞೂ.
ಒಂದು ತುರ್ಬಿ ಗುಡ್ಡದಾಗ ಒಂದು ಉಂಗುರ ಕೊಟ್ಟಾರ. ಇದು ಹುಣಸೆ ಹುಣಸೆ ಕಟ್ಟೆಯಲ್ಲಿ ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ.
ಆಮೇಲೆ ಹುಣಸಿಕಟ್ಟೆಯಲ್ಲಿ
ಪ್ರಥಮ ಬಹುಮಾನ
ಪ್ರಥಮ ಬಹುಮಾನವಾಗಿ ಒಂದು ಫ್ರಿಜ್ ಕೊಟ್ರ.
ಪ್ರಥಮ ಬಹುಮಾನ ಪ್ರಥಮ ಬಹುಮಾನ ಹುಣಸೆ ಕಟ್ಟೆ ಕೊಟ್ಟಿರೋದು.
ಹ್ಞೂ.
ಅದರಂತೆಯೇ ಸುಮಾರು ಅಲ್ಲೆಲ್ಲಿ ಅಲ್ಲೆಲ್ಲಿ ಐಟಮ್ಗಳು ಕೊಟ್ಟಿದ್ದಾರೆ. ಅಷ್ಟು ಹೆಸರುಗಳು ನಮಗೆ ನೆನಪು ಉಳಿದಿಲ್ಲ.
ಅಂದ್ರೆ ಸಿಕ್ಕಾಪಟ್ಟೆ ಪ್ರೈಸ್
ಅವು ಕೊಟ್ಟು ವಸ್ತು ಅದ.
ಅಂದ್ರೆ ಎಲ್ಲಿ ಹೋದ್ರು ಒಟ್ಟು ಶಿವಳ್ಳಿ ಆಂಜನೇಯ ಅಂದ್ರೆ ಒಂದು ಫ್ರಿಜ್ ಇದ್ದೇ ಇರ್ತದೆ ಇರ್ತದೆ ಅಲ್ಲಿ.
ಕಲೆಕ್ಟ್ ಮಾಡ್ಕೊಂಡ್ವಿ
ಅದ್ ಆ ಹಬ್ಬ ತಕ್ಕಂಗೆ.
ಈಗ ಈಗ ಬ ಈಗ ಬಹುಮಾನ ಕೊಡೋದ್ರಾಗ ಏನಾದ್ರು ತಾರತಮ್ಯಗಳು ನಡೀತಾವ?
ಎಲ್ಲಿ ಈಗೆಲ್ಲ ದುಡ್ಡಿನ ಮೇಲೆ. ಕಳೆದ ವರ್ಷ ಒಂದು ತುರ್ಬಿಗುಡದಲ್ಲಿ ಬೈಕ್ ಆಗಿತ್ತು.
ಹ್ಞೂ.
ಬೈಕ್ ಕೊಡ್ತೇವೆ ಅಂತ ಹೇಳಿ ಅನೌನ್ಸ್ ಮಾಡಿ
ಅಣ್ಣ ಹಾಕೋಣದು.
ಈಗ ಸ ಈಗ ಹಬ್ಬಗಳಿಗೆ ಹೋರಿಗಳಿಗೆ ಬಹುಮಾನ ಕೊಡ್ಬೇಕಾದ್ರೆ ಏನಾದ್ರು ತಾರತಮ್ಯ ಮಾಡ್ತಾರ?
ತಾರತಮ್ಯ ಮಾಡ್ತಾರಪ್ಪ, ಎಲ್ಲ ದುಡ್ಡಿನ ಮೇಲೆ ಡಿಪೆಂಡು.
ಹಾಂ.
ಎಲ್ಲೆಲ್ಲಿ ನಾವು ಬೇಕಾದಷ್ಟು ಹಳ್ಳಿಗೆ ಹೋಗಿದ್ದೀವಿ, ಊರಿಗೆ ತಕ್ಕ ಫ್ರಿಜ್ ಕೊಡಲ್ಲ, ಹಬ್ಬ ಮಾಡತಕ್ಕದ ಏನು ಮಾಡ್ತಾರೆ,
ಈಗ ನಿಮ್ಮ ನಿಮ್ಮ ಹೋರಿಗೆ ಒಂದು ಬೈಕ್ ಆಗಿತ್ತು, ಅದು ಕೊಡಲಿಲ್ಲ ಅಂತಂದ್ರೆ ಏನಾಗ್ತದೆ?
ಎಲ್ಲ ದುಡ್ಡಿನ ಮೇಲೆ ಚೇಂಜ್ ಆಗ್ತದೆ.
ಯಾವ ಥರ?
ಅವರು ಅರವತ್ತೈದು ಎಪ್ಪತ್ತು ಸಾವಿರ ಕೇಳಿದರು.
ಹಾಂ.
ನಾವು ಅಷ್ಟು ಕೊಡೋಕ್ಕಾಗಲ್ಲಪ್ಪ, ನಮ್ಮ ಕೈಲಾದಷ್ಟು ನಮಗೆ ವ್ಯಕ್ತಿ ಇದ್ದಷ್ಟು ಕೊಡ್ತಾ ಇದ್ದೀವಿ, ನಾವು ಮೂವತ್ತು ಸಾವಿರ ಕೊಡ್ತೀವಿ ಅಂತ ಕೇಳಿದ್ವಿ.
ಹ್ಞೂ. ಹ್ಞೂ.
ಅವರು ಅರವತ್ತೈದು ಎಪ್ಪತ್ತು ಸಾವಿರಕ್ಕೆ ಮಾರ್ಕೊಂಡ್ರು ಅವರು.
ಕಟ್ ಮಾಡೋ ಜನ
ಹ್ಞೂ.
ಹ್ಞೂ ನಮ್ಮ ಕೈಲಿ ಅಷ್ಟು ಕೊಟ್ಟು ತರ ತರಂಥದ್ದು ಏನೈತಿ, ಹೋರಿ ಮೇಲೆ ಹೋರಿ ವ್ಯಕ್ತಿ ನೋಡಿ ಕೊಡ್ಬೇಕು.
ಹ್ಞೂ. ಈಗ ಮೂವತ್ತು ಸಾವಿರ ಕೊಡ್ತೇನೆ, ನೀವು ನೀವು ಕೊಡ್ತವೇನಾದ್ರು ತಪ್ಪಲ್ಲ ಅದು?
ಹಾಂ, ತಪ್ಪು. ಮತ್ತು ನಾವು ಪ್ರೇಸ್ ತರಬೇಕು ಅಂತೇಳಿ
ಕಟ್ ಮಾಡೋ ಜನ
ಹ್ಞೂ.
ಪ್ರೇಸ್ ತರಬೇಕು ಅಂತ ಹೋದ್ವಿ, ನಮಗೆ ಅದು ಅಡ್ಜಸ್ಟ್ ಆಗಲಿಲ್ಲ.
ಹಾಕ್ಬೇಕಪ್ಪ ಅಂದ್ರೆ ಯಾವ ಥರ ತಯಾರು ಮಾಡ್ಕೊಂತೀರಿ ಹೋರಿನ?
ಅಜ್ಜ ಇದ್ದಾನೆ, ಅವನು ಕೇಳ್ಕೊಂತವಿ. ಅವನು ಹೋಗಪ್ಪ ಅಕ್ಸಿಗೆ ಪರವಾಗಿಲ್ಲ ನಾನು ನಡೆಸ್ಕೊಡ್ತಾನೆ ಅಂದ್ರೆ ಒಂದು ಪ್ರಶ್ನೆ ಹೇಳ್ದಂದ್ರೆ ಎಸ್
ಹ್ಞೂ.
ಹ್ಞೂ ಊರು ಪ್ರಸಾದ.
ಹಾಗೆ ಹಬ್ಬಕ್ಕೆ ಹಾಕ್ತವೆ, ಇಲ್ಲ ಅಂದ್ರೆ ಹಾಕಲ್ಲ.
ಅಂದ್ರೆ ನಿಮ್ಮೂರು ದೇವ್ರನ್ನ ಕೇಳ್ಕೊಂಡೆ ನೀವು ಹಬ್ಬಕ್ಕೆ ಹಾಕೋದು?
ಅಜ್ಜನ್ನ ಕೇಳ್ದ ನಾವು ಎಲ್ಲೂ ಹೋಗಲ್ಲ.
ಹಾಂ.
ಅಜ್ಜನ್ ಕೇಳದೆ ಯಾವ ಊರಿಗೆ ಹಾಕಲ್ಲ, ಹೋಗೋದು ಇಲ್ಲ ಅಜ್ಜ.
ಅದು ಅವನ ಹೆಸರೇ ಇರೋದು, ಅವನ ಹೆಸ್ರ ಮೇಲೆ ಹಬ್ಬ ಮಾಡೋದು.
ಆಮೇಲೆ ನಮ್ಮ
ಆಮೇಲೆ ನಮ್ಮ ಊರ ಗ್ರಾಮದ ಹುಡುಗರು ಈಗ ಊರಿ ಅವರು ಅವ್ರಿಗೆ ಇಷ್ಟ ಆಯ್ತಂದ್ರೆ ಅವ್ರ ಅಕ್ಷಿ ಹುಡ್ಕೆ ಬಂದು ಅವರ ಒಂದೊಂದು ಹಬ್ಬ ಮಾಡ್ತಾರೆ. ಅವರು ನಾವು ಅವ್ರು ಹೇಳಿದಾರೆ ಅಂತ ಹೋಗ್ಲೇಬೇಕಲ್ಲ, ಅವ್ರದ ಹೋರಿ ಇದ್ದಂಗ ಇದು.
ಹ್ಞೂ
ಅವರ ಅಮೌಂಟ್ ಖರ್ಚು ಮಾಡ್ಕೊಂಡು ಅವರೇ ಹಬ್ಬ ಮಾಡ್ತಾರೆ.
ಹಂಗಾಗಿ ನಮಗೆಲ್ಲ ಖರ್ಚು ಮಾಡೋಕ್ಕಾಗಲ್ಲ ಅಂದು ನಾವು ಮನೇಲಿ ಕಟ್ಕೊಂತವಿದ್ದೀರಿ.
ಹ್ಞೂ
ಆದ್ರೆ ನಮ್ಮ ಊರು ಹುಡುಗರು ಬಿಟ್ಟು ಕೊಡಲ್ಲ, ಏ ನಾವು ಮಾಡ್ತಾವ ಅಂತ ಹಿಡ್ಕೊಂಡು ಹೋಗಾರ, ಬೊಮ್ಮಡಿಕೆ ಬರ್ತಾರ, ಕಟ್ತಾರ. ಅದೊಂಥರ ವಿಶೇಷ. ಅಂದ್ರೆ ಅಜ್ಜನ್ ಕೇಳ್ತಾರ ಅವರು, ನಮ್ಮ ಪರವಾಗಿ ಹುಡುಗ್ರ ಪರವಾಗಿ ನಾವು ಹೋಗಿ ಅಜ್ಜನ್ ಕೇಳ್ತೇವೆ.
ಹ್ಞೂ ಹಾಂ.
ಅಜ್ಜ ಹೋಗಿ ಕೇಳ್ತಾನೆ ಕಳಿಸ್ಕೊಡ್ತೇವೆ.
ಈಗ ಸ್ಪೀಡ್ ಹೋರಿ ಆಗಿರೋದ್ರಿಂದ ಇದಕ್ಕೇನಾರ ಮತ್ತೆ ಇಲ್ಲಿ ಊರಾಗ ಏನಾರ ತರಬೇತಿ ಓಡಿಸ್ತೀರಾ ಅಥವಾ ಸ್ವಿಮ್ಮಿಂಗ್ ಹಾಕೋದು ಆ ಥರ?
ತರಬೇತಿ ಅಂತ ಅಷ್ಟು ಜವಾಬ್ದಾರಿ ತಗೊಂಡು ನಾವು ಮಾಡಿಲ್ಲ.
ತರಬೇತಿ ಅಂದ್ರೆ ಈ ದಸರಾ ನೆಕ್ಸ್ಟ್
ಹ್ಞೂ
ತರಬೇತಿ ಕೊಡ್ತೀವಿ,
ಬೆಳಗ್ಗೆ ಒಂದೆರಡು ರೌಂಡ್ ಈಜ್ ಓಡಿಸ್ತೇವೆ ಅಷ್ಟೇ.
ಹ್ಞೂ
ಅದ್ ಬಿಟ್ರೆ ಬೇರೆ ಬೇರೆ ಏನ್ ತರಬೇತಿ ನಮ್ದ್ರಲ್ಲಿ ಏನೂ ಇಲ್ಲ.
ಏನು ಮಾಡಲ್ಲ. ಕೆಲಸಕ್ಕೆಲ್ಲ ಕಟ್ತೀರಿ ಅದನ್ನ?
ನಾವು ಕೆಲಸ ಮಾಡಿದ್ವಿ,
ಹ್ಮ್.
ಕೆಲಸ ಮಾಡ್ತದೆ.
ಕೃಷಿಕಂತ ಮಾಡಿದ್ವಿ
ಹ್ಞೂ. ಈ ಕೆಲಸ ಮಾಡಿದ ಹೋರಿಗೂ ಕೆಲಸ ಮಾಡ್ದಂಗೆ ಹಂಗೆ ಡೈರೆಕ್ಟ್ ಹಬ್ಬ ಹಾಕೋ ಹೋರಿಗೆ ವ್ಯತ್ಯಾಸ ಆಕತ್ತೆ?
ನೋಡ್ರಿ. ನಾನು ಒಬ್ಬ ಯಜಮಾನ,
ಹ್ಞೂ
ಕೆಲಸ ಮಾಡಿದ ಊರಿ ಇರುತ್ತಲ್ಲ, ಮೈಯ ನರನಾಡಿಗಳೆಲ್ಲ ಗಟ್ಟಿಯಾಗಿರ್ತದೆ. ಹಬ್ಬ ದೀಪಾವಳಿ ಹಬ್ಬದ ಆಸೆಗೆ ಹಂಗೆ ಖುಷಿಯಿಂದ ಮೀಸಿ ಮೈ ಕಾಣ್ತೈತೆ ವಿನ ದಮ್ ಜಾಸ್ತಿ ಬರ್ತದೆ.
ಹ್ಞೂ
ಆ ದೃಷ್ಟಿಯಿಂದ ನಮ್ಮ ಹೊಲ ಮನೆ ಐತಿ, ನಾವು ರೈತಾಪಿ ಮಾಡ್ತಾ ಇದ್ದೀವಿ, ನಮ್ಮ ರೈತಾಪಿ ಕಮ್ತಕ್ಕೂ ಕಟ್ಕೊಂತೀವಿ. ಆಮೇಲೆ ಹಬ್ಬ ಬಂದ ಯಾವ ಥರ ಅದ್ರ ರಕ್ಷಣೆ ಮಾಡ್ಬೇಕು, ಅದ್ರ ಯಾವ ಥರ ವ್ಯಾಯಾಮ ಮಾಡಿಸ್ಬೇಕು. ಡೈಲಿ ಬೆಳಗ್ಗೆ ಈ ದಸರಾ ಆದಮೇಲೆ ದೀಪಾವಳಿ ದಾಟ ಮುಟ್ಟನು ಬೆಳಗ್ಗೆ ನೀರಿನಲ್ಲಿ ಬೆಳಗ್ಗೆ ಕಾವು ನೀರಿಗೆ ಈಜು ಹೊಡಿಸ್ತೀವಿ.
ಸರಿ.
ಬೆಳಗ್ಗೆ ಆರೂವರೆ ಏಳು ಗಂಟೆ ಟೈಮಿಗೆ ಈಜು ಹೊಡಿಸ್ತೀವಿ.
ಈ ಕಾವು ನೀರು ಅಂತಂದರೆ ಈ ಮಾಮೂಲಿ ಬೇರೆ ಟೈಮ್ನ ನೀರಿನ ಟೆಂಪ್ರೇಚರ್ ವಾತ.
ಬೇರೆ ಮಾಮೂಲಿ ಬೇರೆ ಟೈಮಿಗೂ ಬ್ಯಾಳ ತನಕ ಹಿಬ್ನಿ ಕಾವು ಅಂತ ಬರ್ತೈತೆ ನೀರಿಗೆ.
ಹ್ಞೂ
ಹಿಬ್ನಿ ಕಾವಿಗೆ ಮನುಷ್ಯ ಕಾ ಕಲ್ಲಾಗಿರ್ತೈತೆ ಮೈ, ಬಾಡಿ ಬರಲ್ಲ.
ಹ್ಞೂ ಹ್ಞೂ
ಆ ಥರ ಹಿಬ್ನಿ ಕಾವಿಗೆ ಹೊಡೆದ್ರೆ ದಮ್ಮು ಸಾಯ್ತೈತಿ, ಆಮೇಲೆ ಎತ್ತು ಬಾಡಿ ಬರಲ್ಲ, ಚಕ್ಕಾಗಿರ್ತೈತಿ.
ಈ ಮನುಷ್ಯನೂ ಆ ಟೈಮ್ನಾಗ ಈಜಾಡಿದ್ರೆ ಹೆಲ್ತಿಗೆ ಒಳ್ಳೇದ?
ಆ ಮನುಷ್ಯ ಅದೇ ಟೈಮಿನಾಗ ಒಂದು ಗರಡಿ ಮನೆ ಆಡಿದ ಹುಡುಗ ಅದೇ ಟೈಮಿನಾಗ ಈಜಾಡ್ತಾನೆ. ಪರೀಕ್ಷೆ ಮಾಡಿರಿ ನೀವು ಯಾರು ಬೇಕಾದಾದ್ರು.
ಹ್ಞೂ
ಗರಡಿ ಮನೆ ಆಡಿದ ಬಂದ ಹುಡುಗ ಆ ಟೈಮಿಗೆ ಈಜಾಡ್ತಾನೆ, ಅವ್ನ ಬಾಡಿ ಬರಲ್ಲ.
ಹ್ಞೂ
ಹಂಗೆ ಮೈ ಅನ್ನೋದು ಕಬ್ಬಣ ಹಿಡ್ದಂಗೆ ಆಗಿರ್ತೈತೆ ಅವನು.
ಹ್ಞೂ
ಆ ಥರ ಈ ಬಸವಣ್ಣಗೂ
ಈ ಕಸಿ ಮಾಡಿದ ಹೋರಿಗೂ ಬೀಜ ಒಡ್ಸಿದ ಹೋರಿಗೂ ಒಡಿಸ್ಲಿದ್ದ ಹೋರಿಗೂ ಹಬ್ಬದಾಗ ಏನಾರ ಡಿಫ್ರೆನ್ಸ್ ಆಗತ್ತೆ?
ಡಿಫ್ರೆನ್ಸ್ ಆಕೈತಿ ರೀ.
ಹಾಂ
ಬೀಜದ ಈ ದೋರಿ ಸಿಟ್ಟು ಜಾಸ್ತಿ ಇರ್ತೈತಿ.
ಹಾಂ
ಬಿಡ ಮುಂದ ಹಿಡಿಯ ಮುಂದ ಪೈಲ್ವಾನ್ರ ಮುಂದೆ ಭಾಳ ಆಕೃತಿ ತೋರಿಸ್ತೈತಿ. ಅದ ಕಸಿ ಮಾಡಿದವ್ರು ಸಿಟ್ಟಿರೋಲ್ಲ, ಮುಂದೆ ಜಾಗ ತಡಯದ್ ನೋಡ್ತೈತೆ ಅದು.
ಹ್ಞೂ
ಆ ಪರಿಚಯ ಐತದಲ್ಲ ಜನ ಸೇರಿ ಸವಿ ತಡಯದ ಒಂದ ನೋಡ್ತೈತೆ ಅದು. ಇದು ಹಂಗಲ್ಲ, ಹಿಂಗೆ ಬಂದ್ರೆ ಒಬ್ಬನ ಬಂದ್ರೆ ಒಗದೊಕ್ಕನಿ ಅನ್ನೋ ಸಿಟ್ಟಿರ್ತೈತೆ ಕಸಿ ಬೀಜದಾಗಿದ್ದೋರಿ. ಅದು ಹಂಗಲ್ಲ, ಮೊದಲು ದೌಡ್ ಜನ ತಡದ್ ಹೋಗ್ಬೇಕು ಅನ್ನೋದೊಂದು ಅರಬಟ ಜಾಸ್ತಿ ಇರ್ತದೆ ಅಷ್ಟೇ. ಅದಕ್ಕೆ
ಅಲ್ಲ, ಈ ಕಸಿ ಮಾಡ್ಲಿದ್ದ ಹೋರಿಗಳು ಕೊಬ್ಬರಿ ಕೊಟ್ಟೆ ಕೊಡ್ತಾವೆ ಒನ್ ಟೈಮರ ಅಂತ ಹೇಳ್ತಾರೆ.
ಮಾಮೂಲಿ ಮನುಷ್ಯ ರಾಕ್ಷಸಿ, ಯಾವ ಮನುಷ್ಯನಿಗೆ ಬಸವಣ್ಣನಕ್ಕಿಂತ ಮನುಷ್ಯ ರಾಕ್ಷಸಿ.
ಹ್ಞೂ ಹ್ಞೂ
ಆ ಮನುಷ್ಯನ ಕೈಯ ತಡ ಏನು ಬಸವಣ್ಣ ದೊಡ್ಡವ.
ಬಸವಣ್ಣ ದೊಡ್ಡವ, ಹತ್ತಕ್ಕೊಂದು ಹತ್ತು ಹತ್ತು ಅಕ್ಷ ಒಂದು ಅಕ್ಷಯಾಗ ಮಿಸ್ ಹಾಕವ. ಮನುಷ್ಯನು ಮಂತ್ರವಾದಿ ಇರ್ತಾನೆ, ಅವನು ಅಷ್ಟು ಸುಲಭ ಅಕ್ಷಿ ಬರೋಲ್ಲ. ಅವ ಹಿರಿಯ ಪೈಲ್ವಾನ ಅಷ್ಟು ಸುಲಭ ಬರೋಲ್ಲ. ಅವನು ಜೀವಕ್ಕೆ ಎಲ್ಲ ಸರಿಯಾ ಸರಿ ಮಾಡ್ಕೊಂಡು ರೆಡಿಯಾಗಿ ಬಂದಿರ್ತಾನೆ, ಏನು ಎಫೆಕ್ಟ್ ಆಗಬಾರ್ದು ಅಂತ. ಅವರಿಗೆ ಅಪೋಸಿಟಾಗಿ ಹೋರಿ ಕಟ್ಟಿದವ್ರು ಅಪೋಸಿಟಾಗಿ ಅಕ್ಷಿಗೆ ಒಯ್ಬೇಕು.